Hi friends, good evening, welcome back to our Vinutha Sahana YouTube channel. ಅಲ್ಲೆಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಖತ್ತಾಗಿರ್ತೀರಾ ಅಂತ. ಇವಾಗ ಟೈಮ್ ಆರೂವರೆ, ಈಗ ಆಫೀಸಿಂದ ಹೊರಟಿದ್ದೀನಿ. ಆ್ಯಕ್ಚುಲಿ ಈವ್ನಿಂಗ್ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, because ಇವತ್ತು ತಿರುವಣ್ಣಾಮಲೈಗೆ ಹೋಗಬೇಕು ಎಂಟನೇ ತಾರೀಕು. ನಾ ಆಮೇಲೆ ನೆಕ್ಸ್ಟ್ ವಾರ ನೆಕ್ಸ್ಟ್ ವಾರ ಅಂತ ಅಂದರೆ ಅದು ಹಂಗಂಗೆ ಹಂಗಂಗೆ ಮುಂದಕ್ಕೆ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಮಂತ್ ಸ್ಟಾರ್ಟಿಂಗ್ ವೀಕಲ್ಲೇ ಹೊಟ್ಟೋಗೋಣ ಅಂತ. ಮತ್ತು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸ್ಕಿಪ್ ಮಾಡ್ದಿರಾ ದಯವಿಟ್ಟು ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಮತ್ತು ಈಗ ಶಾಪ್ ಹಾಕಿಲ್ಲ, ಇವತ್ತು ಶಾಪ್ ಕ್ಲೋಸ್ ಮಾಡಿದ್ದೀವಿ. ಯಾಕಂದರೆ ನಾಳೆ ನನ್ನ ತಂಗಿ ಮನೇಲಿ ತನ್ನಿದು ಆ್ಯಕ್ಚುಲಿ ಫಿಫ್ತ್ ಇಯರ್ ಬರ್ತಡೇ ಇದೆ. ಅವ್ರು ಏನೋ ಆರಿಸ್ಕೊಂಡಿದ್ದಾರೆ ದೇವ್ರಿಗೆ ನಾನ್ ವೆಜ್ ಮಾಡ್ತೀವಿ ಅಂತ. ಸೊ ನಾಳೆ ಅಲ್ಲಿ ಫಂಕ್ಷನು. ನಾವು ಇವತ್ತು ಪ್ಲ್ಯಾನ್ ಫಿಕ್ಸ್ ಆಗಿಬಿಟ್ಟಿದ್ದೀವಿ ಹೋಗಲೇಬೇಕು ಅಂತ. ಫಿಫ್ತ್ ಅಂದರೆ ಐದು ಸಲ ಬರ್ತೀವಿ ಅಂತ, ಇದು ಹೋದರೆ ನಾಲ್ಕನೇ ಸಲ, ಅದನ್ನು ಮಿಸ್ ಮಾಡೋಕ್ಕಾಗಲ್ಲ. ಸೊ ಶಾಪ್ ಹಾಕಿದ್ರೆ ಲೇಟ್ ಆಗಿಬಿಡುತ್ತೆ, ಮತ್ತು ಲೇಟಾಗಿ ರೀಚ್ ಆಗ್ತೀವಿ, ಲೇಟಾಗಿ ಮುಗಿಯುತ್ತೆ, ಮತ್ತು ನಾಳೆ ಮಾರ್ನಿಂಗ್ ಇಲ್ಲಿಗೆ ಬರೋಕ್ಕಾಗಲ್ಲ, ಮಧ್ಯಾಹ್ನ ಮೇಲೆ ಬರೋಕ್ಕೆ ಬರಬೇಕು. ಸೊ ಅದಕ್ಕೆ ಇವಾಗಲೇ ಒಂದು ಏಯ್ಟ್ ಏಯ್ಟ್ ತರ್ಟಿ ಹಂಗೆ ಹೊರಟ್ಬಿಟ್ರೆ ಬೇಗ ಪಾದಯಾತ್ರೆ ಸ್ಟಾರ್ಟ್ ಮಾಡಿಬಿಡ್ಬೋದು, ಮುಗಿಸ್ಬೋದು, ಮತ್ತೆ ಬೇಗ ಬರ್ಬೋದು ಅಂತ ಶಾಪ್ ಆಗದೆ ಇರೋ ರೀಸನ್ ಇದೆ. ಸೊ ಇವಾಗ ಇನ್ನೊಂದು ಫ್ಯೂ ಮಿನಿಟ್ಸಲ್ಲಿ ಬಸ್ ಸ್ಟಾಪ್ ಹೋಗ್ತೀನಿ, ಬಸ್ ಹತ್ತೀನಿ, ಮನೆಗೆ ಹೋಗ್ಬೇಕಾದ್ರೆ ನಿಮಗೆ ಮನೆಗೆ ರೀಚ್ ಆದಮೇಲೆ ನಿಮಗೆ ಸಿಗ್ತೀನಿ. ಫ್ರೆಂಡ್ಸ್, ಈಗ ಮನೆಗೆ ಬಂದೆ. ನಾನು ಆರು ಗಂಟೆಗೆ ಬಿಟ್ಟಿದ್ದು, ಆರೂವರೆಗೆ ಬಿಟ್ಟಿದ್ದು ಆ್ಯಕ್ಚುಲಿ, ಏಳು ಮುಕ್ಕಾಲಾಗಿದೆ ಟೈಮು. ಮತ್ತು ಗೀಸರ್ ಆನ್ ಮಾಡಿದ್ದೀನಿ, ರೆಡಿಯಾಗಿದ್ದ ತಕ್ಷಣ ಹೊರಡೋದು. ಸೊ ನಿನ್ನೆ ಪೂಜೆ ಮಾಡಿದ್ದೆ, ಇವತ್ತು ಮಾರ್ನಿಂಗ್ ಪೂಜೆ ಮಾಡಲಿಲ್ಲ, because ಇವಾಗ ಹೊರಡ್ಬೇಕಾದ್ರೆ ನಾನು ಆ್ಯಸ್ ಯೂಶ್ವಲ್ ಪೂಜೆ ಮಾಡೇ ಹೊರಡೋದು. ಸೊ ಇವಾಗ ಚೂರು ಕಸ ಗುಡಿಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ಹೊರಡಬೇಕು. ಸೊ ನಿಮಗೆ ನಾನು ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಇದ್ದಾರೆ ಬ್ಲ್ಯಾಕ್ ಕಾಫಿ ಕೊಟ್ಟಿದ್ದೀನಿ, ಆ ಫ್ರೆಶ್ ಖಾಲಿ ಆಗೋಗಿತ್ತು ಅಂತ. ನಾನು ನನ್ನ ಕೈಲಿ ಬ್ಲ್ಯಾಕ್ ಕಾಫಿ ಎಲ್ಲ ಕುಡಿಯೋಕ್ಕಾಗಲ್ಲ, ಅದು ಸಪ್ಪೆ ಕಹಿ, ಅದಕ್ಕೆ ಶುಗರು ಇಲ್ಲ ಹನಿನೂ ಇಲ್ಲ. ಇವರೆಲ್ಲ ಹಂಗೆ ಕುಡಿತಾರೆ, ಅದು ಹೆಂಗೆ ಕುಡಿತಾರೋ. ನಾನು
ಎಲ್ಲರೂ ಬ್ಲ್ಯಾಕ್ ಕಾಫಿ ಇಷ್ಟು ಕುಡಿಬೋದು, ಇಷ್ಟು ಕುಡಿಬೋದು. ನಮ್ಮ ಅಣ್ಣ ಚೆನ್ನಾಗಿರ್ಲಿ ಅಂತ ಇಷ್ಟು ಕೊಟ್ಟವಳೆ, ವಾಂತಿ ಆದ್ರೆ ಅವಳೇ ಜವಾಬ್ದಾರಿ.
ಫ್ರೆಂಡ್ಸ್ ಒಂದೇ ಸ್ಯಾಶೆಟ್ ಹಾಕಿರೋದು, ನಮ್ಮ ಅಣ್ಣಂಗೆ ಕಹಿ ಆಗಬಾರ್ದು ಅಂತ ನೀರು ಜಾಸ್ತಿ ನೀರು ಜಾಸ್ತಿ ಹಾಕ್ಬಿಟ್ಟಿದ್ದೀನಿ ಅಷ್ಟೇ.
ಅವತ್ತೇನೇ ಪಾಚಿಸ್ತೀನಿ. ಇಷ್ಟು ಬ್ಲ್ಯಾಕ್ ಕಾಫಿ ಅಪ್ಪ ಏನ್ ಮಾಡ್ತಾರೆ ಗೊತ್ತಿಲ್ಲ.
ಫುಲ್ಲು ಹೊಟ್ಟೆ ಕ್ಲೀನ್ ಆಗೋಯ್ತು. ಸೊ ಮತ್ತೆ ನಿಮಗೆ ಸಿಗ್ತೀನಿ.
ನಿನ್ನ ಎಕ್ಸ್ಪೆರಿಮೆಂಟ್ ನಾನೇ ಬೇಕಿತ್ತ.
ಮ್ಯಾಚ್ ಮ್ಯಾಚ್ ನೋಡ್ತಾ ಇದ್ದೀರಿ. ಯಾರ್ದಣ್ಣ ಇವತ್ತು ಮ್ಯಾಚು?
ಇವತ್ತಿನ start T twenty World Cup.
Friends, ಪೂಜೆ ಆಯಿತು, ನಾನು ರೆಡಿ ಆಗಿದ್ದೀನಿ. ಅಣ್ಣ ಸ್ನಾನಕ್ಕೆ ಹೋಗಿದ್ದಾರೆ, ಅವಿನಾಶ್ ಅವಿನಾಶ್ದು ಸ್ನಾನ ಆಯಿತು. ಎಲ್ಲ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆಯಂತೆ, ಸ್ವಲ್ಪ ಲೇಟಾಗಿ ಹೊರಡೋಣ ಅಂತಿದ್ದಾರೆ. ಸೊ ಬೇಗನೆ ಹೊರಡಬೇಕು, because ನಾಳೆ ಬೇಗ ಬರಬೇಕು ಅಂತ. ನೋಡುವ ಏನಾಗುತ್ತೆ ಅಂತ. ನನಗೆ ಇನ್ನೊಂದು ವಿಷಯ ಏನು ಗೊತ್ತಾ, ಆ್ಯಕ್ಚುಲಿ ತರ್ಡ್ ಟೈಮು ಮತ್ತು ಫಿಫ್ತ್ ಟೈಮ್ ಹೋಗೋ ಟೈಮಲ್ಲಿ ಏನಾದರೂ ಒಂದು ತಡೆ ಆಗುತ್ತೆ ಅಂತ ಅದು ಹೇಳ್ತಾರೆ. ಬಟ್ ನನಗೆ ತರ್ಡ್ ಟೈಮಲ್ಲೂ ಅಷ್ಟೇ ಕೆಲಸ, ಹೊಸ ಹೊಸ್ದಾಗಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ, ರಜಾ ಕೊಡ್ತಾರೋ ಇಲ್ವೋ ಅನ್ನೋ ಡೌಟಲ್ಲೇ ಹೆಂಗೋ ಅದೃಷ್ಟ ರಜಾ ಸಿಕ್ತು ಹೋದೆ. ಬಟ್ ಇವತ್ತೇನಾಗ್ತಿದೆ ಅಂದರೆ ನನಗೆ ಜ್ವರ ಬರೋ ಸಿಮ್ಟಮ್ಸು, ಅದಕ್ಕೆ ಡೋಲೋ ತೊಗೊಬಂದಿದ್ದೀನಿ. ಅಲ್ಲಿ ಏನಾದ್ರು ಹೋಗ್ತಾ ತಿನ್ಕೊಂಡು ಒಂದು ಟ್ಯಾಬ್ಲೆಟ್ ಹಾಕ್ಕೊಂಡು ಹೋಗಬೇಕು. ಕಾರಲ್ಲಿ ಹಂಗೆ ಫ್ಲ್ಯಾಟ್ ಆಗಿಬಿಡ್ತೀನಿ ಹೋಗುವಾಗ. ಮಾತ್ರೆ ತೊಗೊಂಡ್ರೆ ಸ್ವಲ್ಪ ನಿದ್ದೆ ಬರುತ್ತೆ, ನಿದ್ದೆ ಮಾಡಿದ್ರೆ ಸರಿ ಹೋಗುತ್ತೆ. ಅವಿನಾಶ್ ಅವರು ಟವಲೆಲ್ಲ ಒಣಗಾಕ್ತಾ ಇದ್ದಾರೆ. ನಮ್ಮ ಅದೇನಾದರೂ ಡಸ್ಟ್ಬಿನ್ ಇದ್ರೂ ನೀನು ಹಂಗೆ ಕವರ್ಗೆ ತುಂಬಿಟ್ಟಿದ್ದೀರಾ ಕಸನ?
ಬಂದಿಲ್ಲ ಅದು.
ಏನು ಕಸ ಅದು ಅಷ್ಟೊಂದು?
ಡ್ರೈ ಕಸ ಬಂದೆ, ಡ್ರೈ ಕಸ ಥರ ಬಂದಿಲ್ಲ. ನಾಳೆ ಹಾಕ್ಬಿಡು.
ಫ್ರೆಂಡ್ಸ್ ನೋಡಿ, ನಮ್ಮ ಕಾರಿಗೆ ಹೊಸ ಸಿಸ್ಟಮ್ ಹಾಕಿಸ್ಕೊ ಬಂದಿದ್ದಾರೆ ನಮ್ಮ ಅವಿನಾಶ್ ಅವರು. ಅದಕ್ಕೆ ಇವಾಗ ಲೇಟ್ ಆಗಿದೆ, ಇವ್ರು ಬಂದಿದ್ದೇ ಲೇಟು.
ಕಾಸು ಕೊಟ್ಬಿಡು, ನಿನ್ನ ಕಾರ್ ಹಾಕಿದ್ದೀನಿ ಸಿಸ್ಟಮ್.
ಹ್ಞೂ
ಸಾವುಕಾರ ಮಂದಿ ಹೊಸ ಸಿಸ್ಟಮ್ ಹಾಕೊಂಡವ್ರೆ.
ಹಾಂ,
ಇನ್ಮೇಲೆ ಏನಿರು ಡಿಚ್ಕ್ ಡಿಚ್ಕ್ ಅಮ್ಕು ಡುಬ್ಕೋರೆ.
ಅಮ್ಕೊ ಡಮ್ಕೊ ಮಧ್ಯರಾತ್ರಿ ಎದ್ದು ಓಡಾಡ್ತೀನಿ ನೋಡ್ತೀವಿ.
ಮಧ್ಯಾಹ್ನ ರಾತ್ರಿ ಎದ್ರ ಸೋಲ್ಜರ್ ತರ ಅಮ್ಕು ಡುಮ್ಕೊಂತಿರ್ತಾರೆ.
ನೋಡಿ ಫ್ರೆಂಡ್ಸ್ ಹೇಗಿದೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಬಂದ ನೋಡಿ ಸ್ಕಂದ.
ಹುಲಿ ಫೋಟೋ ಬೇರೆ ಹಾಕೊಂತ.
ಫ್ರೆಂಡ್ಸ್ ನನಗೆ ಸಿಸ್ಟಮ್ ಆನ್ ಮಾಡಿಕೊಟ್ಬಿಟ್ಟು ಕ್ರಿಕೆಟ್ ನೋಡು ಅಂದ್ಬಿಟ್ಟು ಅವರು ಅಂದರೆ ಇಡ್ಲಿನೋ ಪಡ್ಡುನೋ ಏನೋ ತರಕ್ಕೆ ಹೋಗಿದ್ದಾರೆ. ನಂಗೆ ಆ್ಯಕ್ಚುಲಿ ಮ್ಯಾಚ್ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಬಟ್ ಏನೋ ಇತ್ತೀಚೆಗೆ ನಮ್ಮ ಇಂಡಿಯಾದವ್ರು ವಿನ್ ಆಗ್ತಾ ಇದ್ದಾರೆ ಅಂತ ನೋಡಿದ್ರೆ ಇವತ್ತು ಯಾಕೋ ಸೋಲೋ ಮೂಮೆಂಟಲ್ಲಿ ಇದ್ದಾರೆ. ಫ್ರೆಂಡ್ಸ್ ಇವಾಗ ನಾವು ರೈಸ್ ಬಾತು, ಇಡ್ಲಿ ಅಲ್ಲ ಇಡ್ಲಿ ಅಲ್ಲ ಪಡ್ಡು ದೋಸೆ ಎಲ್ಲ ತಿನ್ಕೊಂಡು ಹೊರಟಿದ್ದೀವಿ.
ನೀನು ಬೇರೆ ಐತೆ ಗಾಡಿ, ನನ್ನ ಮಕ್ಳು ಬೇಗ ಕೊಡಲ್ವಾ?
ಮ್ಯಾಚ್ ನೋಡ್ಕೊಂಡು ಡ್ರೈವ್ ಮಾಡ್ತಾ ಇದ್ದಾರೆ. ಅಲ್ಲೊಬ್ರನ್ನ ಪಿಕಪ್ ಮಾಡ್ಕೋಬೇಕು, ಸಾಗರ್ ಸಾಗರ್ ಅವ್ರನ್ನ. ಅವರು ರೆಡಿ ಇರ್ತಾರೆ ಆಲ್ಮೋಸ್ಟ್.
ತಿಂತಾ
ಫ್ರೆಂಡ್ಸ್ ಆಲ್ರೆಡಿ ಬಂದು ರೀಚ್ ಆದ್ವಿ. ಏನು ಗೊತ್ತಾ, ಬೇಗ ಬಂದು ಬೇಗ ಮುಗಿಸ್ಕೊಂಡು ಬೇಗ ಹೋಗೋಣ ಅಂದ್ಕೊಂಡ್ರೆ
ರೋಡ್ ತುಂಬಾ ಜಾಮ್.
ಕಾಲು
ನಿನ್ನೆ ಹೋದ ಸಲ ಯಾವ ಟೈಮಿಗೆ ಬಂದಿದ್ವೋ ಅದೇ ಟೈಮ್ಗೆ ಬಂದಿದ್ದೀವಿ, ಅದೇ ಟೈಮ್ಗೆ ಸ್ಟಾರ್ಟ್ ಮಾಡ್ತೀವಿ.
ಹೆಂಗ್ ಉಳಿಕಿತ್ತು ಏನು ಅದಕ್ಕೇನು ಇದು ಮಾಡಿರ್ಲಿಲ್ಲ.
ಹೂವು ಕಟ್ಟಾಗ್ಬಿಡೈತೆ.
ಫ್ರೆಂಡ್ಸ್ ಇನ್ನು ಫೈವ್ ಕಿಲೋಮೀಟರ್ ಬಾಕಿ ಇದೆ,
Five point six zero.
Five point six zero ಅಂತ. ಈಗ ಈ ದೇವಸ್ಥಾನ ದರ್ಶನ ಮಾಡಬೇಕು. ಇನ್ನು ನಾಲ್ಕು ಕಿಲೋಮೀಟ್ರ್ ಬಾಕಿ ಇದೆ ಫ್ರೆಂಡ್ಸ್. ಇಲ್ಲಿಂದನೇ ಕಾಲು ಸ್ವಲ್ಪ ಪೇನ್ ಆಗ್ತಾ ಇದೆ.
ನಾನು ಕಾರ್ ಅಡ್ಡ ನಿಂತ್ಕೊಂಡು ಬಿಡಿ.
ಫ್ರೆಂಡ್ಸ್ ಗೋಪುರ ನೋಡಿ, ಅದ್ರ ಮೇಲ್ಗಡೆ ಚಂದ್ರ, ಹಿಂಗಿದೆ ಗೋಪುರ. Friends finally completed friends. ಈಗ ಇಲ್ಲಿ ಇನ್ನೊಂದ್ಸಲ ಕರ್ಪೂರ ಹಚ್ಚಿ ದೇವ್ರಿಗೆ ಕೈ ಮುಗ್ದು ಹೊರಡೋಣ. ಫ್ರೆಂಡ್ಸ್ ಟಿಫನ್ ಮಾಡೋಕೆ ಬಂದ್ವಿ. ಲಾಸ್ಟ್ ಟೈಮು ಇಲ್ಲೇ ಟಿಫನ್ ಮಾಡಿದ್ವಿ, ಸೊ ಅಲ್ಲಿಗೆ ಬಂದ್ವಿ.
ಒನ್ನೂರು ದೋಸೆ.
ನೋಡಿ ನಮ್ಮಣ್ಣ ನಾಯಿನ ಮುದ್ದು ಮಾಡ್ತಾ ಇದ್ದಾರೆ.
ಫ್ರೆಂಡ್ಸ್, ನಮ್ಮ ಅಣ್ಣ ಏನು ಹೋಯ್ತಾ ಇಲ್ಲ, ಬರ್ತಾರೆ ನೋಡಿ ಈಗ. ಇವರು ಮನೆಗೆ ರೀಚ್ ಆದರು.
ಟಾಟಾ, ಬಾಯ್ ಬಾಯ್.
ಬನ್ನಿ, ಇವಾಗ ವಿಡಿಯೋ ಮಾಡ್ತಾ ಇದ್ದೀನಲ್ಲ.
ಎಲ್ಲಿಗೆ ವಿಡಿಯೋ ಮಾಡ್ತಾ ಇದೀವಿ ಇವಾಗ ಎಂಡಿಂಗ್ ಟೈಮಲ್ಲಿ? ಎಲ್ಲಿಗೆ ಬರೋದ?
ಅಲ್ಲ, ಅವಾಗಲೂ ಮಾಡಿದ್ನಲ್ಲ.
ಸರಿ ಅಣ್ಣ, ಲೊಕೇಶನ್ ಹಾಂ ಒನ್ ಅವರ್.
ಒನ್ ಅವರಾ?
ನಾನು ಇವಾಗ ಹೋಗ್ಬಿಟ್ಟು ಅದು ಇದನ್ನ ಎತ್ಕೊಂಡು ಬರ್ತೀನಿ.
ಏನೇ ಏನು ಎತ್ಕೊಂಡು?
ಅವೇಣ ಬರಲಾ? ಅಲ್ಲೇ ಲೊಕೇಶನ್ ಒಂದು ಡೈನಮೋ ಎತ್ಕೊಂಡು ಅಲ್ಲಿಗೆ ಹೋಗ್ಬೇಕು. ಅಲ್ಲಿಗೆ ಹೋಗಿ ಅಲ್ಲಿಂದ ಬರ್ತೀನಿ ನಾನು.
ಕಳ್ಸೀನಿ
ಟೂ ವೀಲರ್ ಬರ್ತೀರಾ?
ಸಾಗರ್, ಕಳ್ಸೀನಿ.
ಹಾಂ, ಸಾಗರ ಸ್ವಾಮಿಣ್ಣನ ಎತ್ತಕೊ ಬರ್ತೀನಿ ಜೊತೆಲಿ.
ಲೊಕೇಶನ್ ಕಳ್ಸಿದಾರಂತೆ,
ಹದಿಮೂರು ಕಿಲೋಮೀಟ್ರ್ ಬರ್ತೀನಿ ಬಿಡಿ.
ಕಳ್ಸೋರಾ?
ಹಾಂ ಬನ್ನಿ.
ಬನ್ನಿ, ಮಿಸ್ ಮಾಡಬೇಡಿ.
ಸರಿ ಅಕ್ಕ, ಆಯ್ತಕ್ಕ, ಬಾಯ್.
ನಾವು ಏನಿಲ್ಲ, ಮನೆಗೆ ಹೋಗ್ಬಿಟ್ಟು ವಾಕಿಂಗ್ ಹೋಗ್ಬೇಕು ಅಂತ.
ಅಲ್ಲ, ವೆಯ್ಟ್ ಮಾಡ್ತಿರ್ತೀವಿ, ಊಟ ಮಾಡಿದ್ರೆ.
ಇಲ್ಲ ಬರ್ತೀನಿ.
ಅದೇ ನಿಮ್ಮ ಜೊತೆ ಪಾರ್ಟಿ ಮಾಡ್ಬೇಕಲ್ಲ ಅವರು, ಅದಕ್ಕೆ.
ಅವರು ಸ್ಪ್ರೈಟ್ ಪಾರ್ಟಿ ಅಂದರು. ಅವ್ರು ಪಾರ್ಟಿ ಅಂದ್ರೆ ಖುಷಿ ಆಯ್ತು. ಬೇಕಾ ನಾನು ಇಲ್ಲಿಂದ ಎತ್ಕೊಂಡ್ ಬಂದ್ಬಿಡ್ತಿದ್ದೆ, ಇಂಪಾರ್ಟೆಂಟ್ ಅವ್ರು ಕುಡಿತಾರೆ ಅಂದ್ರೆ.
ಮನೆ ಮನೆ ಸಾಮಾನ್ಯ ಬರ್ತಾರಲ್ಲ ನೋಡೋಣ.
ಏ ನಿಜ, ವೆಯ್ಟ್ ಮಾಡ್ತಾ ಇರ್ತೀವಿ ಊಟಕ್ಕೆ.
ಹಾಂ ಸರಿ ಆಯ್ತು, ಬರ್ತೀನಿ ಬರ್ತೀನಿ. ಹಾಂ ಸರಿ, ಬಾಯ್.
ಹ್ಞೂ, ಬಾಯ್.
ಬಂದ್ವಿ. ಮನೆಗೆ ಬಂದ ತಕ್ಷಣ ದೀಪ ಹಚ್ತಾ ಇದ್ದೀವಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಪ್ಪ, ವಿಡಿಯೋ ನೋಡ್ದಿರೋರ್ಗೂ ಒಳ್ಳೇದು ಮಾಡಪ್ಪ.
ಲೈಕ್ ಮಾಡು.
ಅರುಣಾಚಲೇಶ್ವರನ ದರ್ಶನ ಆಗಿ ಗಿರಿ ಪ್ರದಕ್ಷಿಣೆ ಮಾಡಿ ಮನೆಗೆ ಬಂದು ನಮಸ್ಕಾರ ಮಾಡಿ ದೀಪ ಅಂಟಿಸಿದ್ದೀವಿ. ಇವಾಗ ಕಡ್ಡಿ ಅಂಟಿಸಿ ಫಂಕ್ಷನ್ಗೆ ಹೋಗ್ತೀವಿ ಈಗ. Okay, bye.
Friends, ಇವಾಗ ನಾವು ಮನೆಗೆ ಬಂದು ದೀಪ ಹಚ್ಚಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೀರು ಕುಡಿದು ಈಗ ಮತ್ತೆ ನಮ್ಮ ತಂಗಿ ಮನೆಗೆ ಹೊರಟಿದ್ದೀವಿ. Because ವಿಡಿಯೋದಲ್ಲಿ ಹೇಳ್ದಂಗೆ ಇವತ್ತು ಅವರು ಸೊಲ್ಲಾಪುರದ ಅಮ್ಮನಿಗೆ ಪೂಜೆ ಮಾಡಿಸಿದ್ದಾರೆ, ನಾನ್ ವೆಜ್ ಮಾಡಿಸಿದ್ದಾರೆ. ಸೊ ಹೋಗ್ತಾ ಇದ್ದೀವಿ. ಈಗ ಟೈಮು ಎಷ್ಟಾಗಿದೆ ಗೊತ್ತಿಲ್ಲ, ಹನ್ನೊಂದೂವರೆ ಹನ್ನೆರಡು ಗಂಟೆ ಆಗಿರುತ್ತೆ. ನಾವು ಹೋಗೋಷ್ಟರಲ್ಲಿ ಹನ್ನೆರಡೂವರೆ ಆಗಿರುತ್ತೆ ಆಗಿರುತ್ತೆ. ಸೊ ಮಕ್ಕಳೆಲ್ಲ ನೆನ್ನೆನೇ ಹೋಗಿದ್ದಾರೆ. ಇವಾಗ ನಾವು ಹೋಗಿ ರೀಚ್ ಆಗಬೇಕಷ್ಟೆ. ಹೊಸ ಸಿಸ್ಟಮ್ ಹಾಕಿಸ್ಕೊಂಡಿದ್ದಾರೆ, ಅದನ್ನು ನಿನ್ನೆಯಿಂದ ಸೆಟ್ಟಿಂಗ್ ಮಾಡ್ತಾನೆ ಇದ್ದಾರೆ ಫ್ರೆಂಡ್ಸ್. ಬರ್ತಡೆಗೆಲ್ಲ ರೆಡಿ ಮಾಡಿದ್ದಾರೆ, ಬರ್ತಡೇ ಗರ್ಲು ರೆಡಿ ಮಾಡಿದ್ದಾರೆ. ತನಿ ಹಾಯ್ ಮಾಡು, ಲೈಕ್ ಮಾಡಿ ಹೇಳು. ಹಾಂ ಹ್ಞೂ ಅವಳು ಫುಲ್ಲು ಜೋಶಲ್ಲಿ ಇದ್ದಾಳೆ ಇವಾಗ. ಇನ್ನೊಂದು ಐದು ನಿಮಿಷ ಹಂಗೆ ಆ ಜೋಶ್ ಟುಸ್ ಆಯ್ತದೆ.
ಬನ್ನಿ ಅಂಕಲ್, ಹೋಗಿ.
Happy birthday
Happy birthday to you. Happy birthday to you.
happy
Happy birthday to you, Tanima.
ಅವಳಿಗೇನೋ ಕಣ್ಣು
Happy birthday to you.
May God bless you.
Bless you. May God bless you. Happy birthday to you.
ಕಣ್ಣು ಬಿತ್ತಾ ಇಲ್ಲ, ಮುಂದೆ
ಏನಾಗಿಲ್ಲ ಬಿಡೆ, ಏನಾಗಿಲ್ಲ.
ಇದಕ್ಕಾಯ್ತು ಕಂಟೆಂಟ್ ಆಯ್ತು. ಕಳೆದ ಸೊಕ್ಕಿನಿಂದ ಅಂತ ಬೇಡ.
ನೋಡಿ ಫ್ರೆಂಡ್ಸ್, ಇವರು ಹಳೆ ಕಾಲದ ಮಂಜುಳಾ ಥರ ರೆಡಿ ಆಗಿದ್ದಾರೆ ಅಲ್ವಾ?
ಏನೋ ಮಾಡ್ತೀರ ಸರಿ
ಸಾಂಗ್ ಯಾವ್ದು ಕೇಳಿ ಚೆನ್ನಾಗಿ ಹೇಳ್ತಾವೆ.
ಏ ಏನಂತ
ಅವು ಯಾವುದೋ ಹಾಡು ಹಳೆಯ ಸೊಕ್ಕೆ.
ಹಾಂ, ಬರ್ತಾರೆ.
ಈವೆಂಟ್ ಕೇಕ್ ಕಟಿಂಗ್ ಕೇಕ್ ಮಾಡ್ತೀನಿ.
ಇವರು ಹಳೆ ಕಾಲದ ಮಂಜುಳಾ ಥರ ರೆಡಿ ಆಗಿದ್ದಾರೆ ಅಂತ ನಮ್ಮಪ್ಪ ಅಂದರು. ಅದಕ್ಕೆ ಇನ್ನೊಂದು ಸಾಂಗ್ ಯಾವುದೋ ಡೆಡಿಕೇಟ್ ಮಾಡಿದ್ರು, ಅದು ಗೊತ್ತಿಲ್ಲ.
ಅವಳಿಗೆ ಇಷ್ಟ, ಅವಳಿಗೆ ಇಷ್ಟ ಅಂತ ಮಾಡಿ. ಅದನ್ನ ಯಾಮರ್ಸ್ಬಿಡು. ಮಾಡ್ತಾರೆ ಮಾಡ್ತಾರೆ. ತಿಂಗಳ ತಿಂಗಳ ಅದನ್ನೇ ಮಾಡಿ. ಉಂಡೆ ಥರ ಇದನ್ನು ಮಾಡಿ.
ಇಬ್ರು ಮೂರು ಜನ ಹೆಂಗ್ ಕಾಣ್ತಾರೆ ನೋಡ್ರಿ.
ಇಲ್ಲ, ಅದೇನು ಮಾಡ್ತಾರೆ?
ಅಯ್ಯೋ,
ಅಲ್ಲಿ ಕ್ಯಾಮ್ರಾ ನೋಡ್ಬೇಕು.
ಕೇಕ್ ಆಮೇಲೆ ತಿನ್ನೋದು ಬಿಡಮ್ಮ.
ಸಿಕ್ಕಿದ ಚಾನ್ಸ್ ಇವತ್ತು ನೀವೇ ಅದಕ್ಕೆ.
ಕ್ರೀಮೆ.
ನಾನು ತಿನ್ಸ್ರೆ ಬೇಡ ಅಂತಾಳೆ.
ಇಲ್ಲ ಮಾಮ, ಇವಾಗ ಓಕೆ ಅಂತ. ಅವಾಗಲೇ ಅವಳಿಗೆ ಫುಲ್ ಇರಿಟೇಟ್ ಆಗೋಗಿತ್ತು ಅದಕ್ಕೆ.
ಅದೆಲ್ಲ ನೋಡ್ತಲ್ಲ. ಹ್ಯಾಪಿ ಬರ್ಡೇ ಅನ್ನ.
ಕರಿಬೇಕು ದೊಡ್ಡಪ್ಪ ಅಲ್ವಾ ಚಿಪ್ಸ್ ತಿನ್ನಕ್ಕೆ.
ಕಂದ, ಅವಳು ಬಾಯಿ ತಿನ್ಸು, ನೀನೇ ಬಾಯಿ ಬಿಚ್ಚು ಕಂದ. ಬಾಯಿ ಮುಚ್ಚು. ನೀನೇ ಯಾಕೆ ಬಾಯಿ ಬಿಡ್ತಾ ಇದ್ದೀಯ?
ಹಿಂಗೆ ವಿಡಿಯೋ ವಿಡಿಯೋ ಮಾಡಿ.
ಅವರೇ ಬಾಯಿ ಬಿಡ್ತಾವೆ.
ಇಲ್ಲ, ಏ ಇಲ್ಲ ಇಲ್ಲ, ಅವಳು ದೊಡ್ಡೋಳು ಅನ್ಸುತ್ತೆ, ಒಂದು ವರ್ಷ ಅನ್ಸುತ್ತೆ.
ಇನ್ನ ಸುಷ್ಮನ್ ಬರ್ತಾಳೆ ಇದೆ.
ನಾವು ಸುಮ್ಮನೆ ನಿಂತಿದ್ದೀವಿ ಫ್ರೆಂಡ್ಸ್. ಫೋಟೋ ಸೆಷನ್ ನಡೀತಾ ಇದೆ. ಜನಗಳು ಆಡಿಯನ್ಸ್ ಥರ ಕೂತಿದ್ದಾರೆ. ತಟ್ಟೆ ಎತ್ಕೊಬರ್ತೀನಿ. ಹಾ, ಬರ್ತಾ ಇದ್ದೀನಿ ಆಂಟಿ. ಫೋಟೋ ಹೊಡ್ಸ್ಕೊಂಡಿಲ್ಲ, ಹೋಗಿ
ಬರೇ.
ನೀವು ಹೋಗಿ.
ನಾನು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ.
ನೋಡಿ, ಇಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಇವರು ಊಟಕ್ಕೆ ಹೋಗ್ತಾ ಇದ್ದಾರೆ. ಬರ್ತಾರೆ ನೋಡಿ ಲೈನ್ ಬೈ ಲೈನ್. ನಾವು ನಾನ್ ವೆಜ್ ತಿನ್ನಲ್ಲ, ವೆಜ್ ತಿಂತೀವಿ.